akashavani ಹಾಸನ. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೃಷಿ ಬದುಕಿನ ಅನುಭವ ಕುರಿತಂತೆ ಹಾಸನ ತಾಲೂಕು ಮೊಸಳೆ ಹೊಸಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕ ಎಮ್ ಬಿ ದೇವೇಗೌಡ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ಹಾಸನ ತಾಲೂಕು ಮೊಸಳೆಹೊಸಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದ ಶ್ರೀ ದೇವೇಗೌಡ ಅವರು. ದೇವೇಗೌಡ ಅವ್ರಿಗೆ ಒಂದಷ್ಟು ಜಮೀನಿದೆ. ಬೇರೆ ಬೇರೆ ತರಹದ ವ್ಯವಹಾರಗಳು ಇದ್ದರೂ ಕೂಡ ಅವ್ರಿಗೆ ಕೃಷಿಯ ಮೇಲಿನ ಪ್ರೀತಿಯಿಂದಾಗಿ ಸಾಕಷ್ಟು ಪ್ರಗತಿಪರವಾಗಿ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು FPO ಅಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ಕೃಷಿಗೆ ಸಂಬಂಧಪಟ್ಟ ಹಾಗೆ ಏನೇನು ಬೆಳವಣಿಗೆ ಆಗುತ್ತೋ ಅಲ್ಲಿಗೆ ಹೋಗುವಂಥದ್ದು, ಅದನ್ನು ನೋಡುವಂಥದ್ದು, ನೋಡಿದ್ದನ್ನು ತಂದು ತಮ್ಮ ಜಮೀನಿನಲ್ಲಿ ಅಳವಡಿಕೆಯನ್ನು ಮಾಡಿಕೊಳ್ತಕ್ಕಂಥದ್ದು. ಹೀಗೆ ಅವರು ಸಾಕಷ್ಟು ಚಟುವಟಿಕೆಗಳನ್ನು ಕೃಷಿಗೆ ಸಂಬಂಧಪಟ್ಟ ಹಾಗೆ ಮಾಡಿ ಇವತ್ತು ಪ್ರಗತಿಪರ ಕೃಷಿಕರು ಅಂತ ಹೇಳಿ ಅನ್ಸ್ಕೊಂಡಿದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನು ಈಗ ಅವರಿಂದಲೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಗೌಡ್ರೆ.
ಸರ್ ನಮಸ್ಕಾರ ಸರ್.
ಎಷ್ಟು ವಯಸ್ಸಾಯ್ತು ತಮಗೆ?
ಸರ್ ನನಗೀಗ 71 ವರ್ಷಕ್ಕೆ ಆಗಿದೆ ಸರ್.
71 ವರ್ಷ ಆಯಿತು. ಹಾಂ ಹಾಂ. ಏನು ಓದಿದ್ರಿ ತಾವು?
ಸರ್ ನಾನು 5ನೇ ತರಗತಿ ಮುಗಿಸಿ 6ನೇ ತರಗತಿ ಪಾಸಾದೆ.
ಹಾಂ
ಆ ಟೈಮ್ನಲ್ಲಿ ನಮ್ಮ ತಾಯಿ ತೀರೋದ್ರು.
ಹ್ಞೂ
ಆವಾಗ ಜಮೀನಿನ ಕಡೆಗೆ ತಿರ್ಕೊಂಡೆ ಸರ್, ಓದೋಕ್ಕೆ ಹೋಗಲಿಲ್ಲ.
ಹಾಂ ಹಾಂ ಹಾಂ. ಎಷ್ಟು ಜನ ಮಕ್ಕಳು ನೀವು?
ನಮ್ಮ ತಂದೆಗೆ ಇಬ್ಬರಾಳು ಹೆಂಡ್ತಿರು, ನಾನು ನಮ್ಮ ಅಕ್ಕ ಕಿರಿಯ ಹೆಂಡ್ತಿ ಮಕ್ಕಳು.
ಹ್ಞೂ ಹ್ಞೂ
ನಮ್ಮ ದೊಡ್ಡಮ್ಮನಿಗೆ ಒಬ್ಬನೇ ಗಂಡು ಮಗ, 4 ಜನ ಹೆಣ್ಮಕ್ಳು.
ಹ್ಞೂ ಹ್ಞೂ
ನಾವು ಭಾಳ ಬಡತನದಿಂದ ಬೆಳೆದವರು. ನಮಗೆ ತುಂಬ ಕಡಿಮೆ ಜಮೀನಿತ್ತು. ನಮ್ಮ ಅಪ್ಪ ನನಗೆ ಕೊಟ್ಟದ್ದು 30 ಗುಂಟೆ. ಆವಾಗಲಿಂದ ನಾನು ಕೃಷಿಲೇ ಹೋರಾಟ ಮಾಡಿ ಸಣ್ಣ ಜಮೀನನ್ನು ರೂಢಿಸ್ಕೊಂಡು ರೂಢಿಸ್ಕೊಂಡು ಇವತ್ತು ನಾನು ಒಂದು 12 ಎಕರೆ ಜಮೀನು ತಗೊಂಡಿದ್ದೀನಿ. ಇವತ್ತು 12 ಎಕರೆ ಜಮೀನಲ್ಲಿ ಸರ್ 4 ಎಕರೆಯಲ್ಲಿ ಅಡಿಕೆ ಬಾಳೆ ಇದೆ ಸರ್. ಇನ್ನು ಬಾಕಿ ಜಮೀನಿನಲ್ಲಿ ಜೋಳ, ಆಲೂಗೆಡ್ಡೆ, ರಾಗಿ, ಕೃಷಿಗೆ ಏನು ಸಂಬಂಧಪಟ್ಟಂಗೆ ಆಲೂಗೆಡ್ಡೆ ಇರ್ಬೋದು, ಎಲ್ಲ ಬೆಳೆನೂ ಬೆಳೆದು ಮಾದರಿಯಾಗಿ ಇದ್ದೀನಿ. ಯಾಕಪ್ಪ ಅಂತಂದರೆ ತೋಟಗಾರಿಕೆ ಇಲಾಖೆಯವರು ನಮ್ಮ ಜೊತೆ ಭಾಳ ಆತ್ಮೀಯಾಗಿದ್ದಾರೆ, ಕೃಷಿ ಇಲಾಖೆಯವರು ಭಾಳ ಆತ್ಮೀಯಾಗಿದ್ದಾರೆ ಸರ್. ನನಗೆ ಬಿತ್ತನೆ ಮಾಡಲಿಕ್ಕೆ ಒಂದಿನ ರಾಗಿ ಸಿಕ್ಕಲಿಲ್ಲ. ರಾಗಿನ ಅವತ್ತು ಮಡನೂರು ಫಾರಮ್ನವರು ಬೆಂಗಳೂರು ಹೆಸರುಘಟ್ಟ ಫಾರಮಿಂದ ಒಂದು 17 ಬ್ಯಾಗ್ ರಾಗಿ ತರಿಸ್ಕೊಟ್ರು. ಆ ಜಮೀನಿಗೆ ರಾಗಿ ಹಾಕಿದ್ದೆ ಸರ್, 400 ಮೂಟೆ ರಾಗಿ ಆಯಿತು. ಅದನ್ನು ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರೆಲ್ಲ ಬಂದು ನನ್ನ ಜಮೀನಲ್ಲಿ ನೋಡಿ ಅದನ್ನು ಫೋಟೋ ತೆಗೆದು ಅಳವಡಿಸಿದ್ರು ಸರ್. ನನಗೆ ಜಮೀನು ಅಂದರೆ ತುಂಬ ಖುಷಿ ಖುಷಿಯಾಗಿ ಬೆಳೆ ಬೆಳಿತೀನಿ. ಇವತ್ತು ಸರ್ ನಾನು ಒಂದು 8 ಎಕರೆಗೆ ಅಡಿಕೆ ಇದ್ರೂ ಅಡಿಕೆ ಒಳಗೆ 4-4 ಸಾಲ ಜೋಳ ಹಾಕಿದ್ದೀನಿ ಸರ್.
ಹ್ಞೂ
ತುಂಬ ಚೆನ್ನಾಗಿ ಬೆಳೆದೆ. ನಂದು ಪ್ರತಿ ವರ್ಷನೂ ಒಂದು 250ರಿಂದ 300 ಕ್ವಿಂಟಲ್ ಜೋಳ ಬೆಳಿತೀನಿ.
ಹ್ಞೂ
ಅದು ಒಂದು ಬೆಳೆ ಕಟಾವಾದ್ಮೇಲೆ ನಾವು ಕೆಲಕ್ಕೆ ನೀರು ಹೊಡಿಬೇಕಲ್ಲ, ಹೊಡೆದ್ಬಿಟ್ಟು ಜಮೀನನ್ನು ರೋಟ್ರಿ ಹೊಡೆದು ಜಮೀನನ್ನು ಗೊಬ್ಬರ ಹಾಕಿ ಅಬದ್ ಮಾಡಿ ಎರಡನೇ ಬೆಳೆ ರಾಗಿನೋ ಅಥವಾ ಬೇರೆ ಬೇರೆ ಥರದ ಕಾಳು, ಸಂಬಾರ, ಮೆಣಸಿಗೆ ಇಂಥದ್ದೆಲ್ಲನೂ ಜಮೀನಲ್ಲಿ ಬೆಳಿತೀನಿ ಸರ್.
ಕೃಷಿ ಬಗ್ಗೆ ಯಾಕೆ ಇಷ್ಟೊಂದು ಆಸಕ್ತಿ ನಿಮಗೆ?
ಸರ್, ನನಗೆ ಇವತ್ತುವೇ ಈ ವಯಸ್ಸಾದ್ರೂ ಬೇಕಾದ್ರೆ ಯಾರು ಬೇಕಾದ್ರೂ ಈ ಸುತ್ತಮುತ್ತಲಲ್ಲಿ ಕೇಳಿ, ನಾನು ಜಮೀನು ಅಂದರೆ ನನಗೆ ಪ್ರಾಣ. ಜಮೀನಿನಲ್ಲಿ ನೋಡಿ ಸರ್, ಯಾವುದೇ ಕೆಟ್ಟೋದ್ರೂ, ಯಾವ ವ್ಯಾಪಾರ ಸಾಪಾರ ಲಾಸ್ ಆದ್ರೂ ಭೂಮಿ ತಾಯಿ ಅರ್ಧ ಬೆಳೆ ಕೊಟ್ಟರೂ ನಮಗೆ ಜೀವನದಲ್ಲಿ ಹೊಟ್ಟೆ ತುಂಬುತ್ತೆ ಸರ್. ಅದನ್ನು ಅಳವಡಿಸ್ಕೊಂಡ್ರ ಅಂತ ರೈತರು ಇವತ್ತು ಕೆಲವ್ರಿಗೆಲ್ಲರಿಗೂ ಕೃಷಿಲಿ ಗೊತ್ತಿದೆ, ಇವತ್ತು ಗೊಬ್ಬರದ ರೇಟು ಜಾಸ್ತಿ ಆಗಿದೆ. ಈಗ ನಾವೇ ಏನು ಮಾಡಬೇಕು, ಅದಕ್ಕೆ ಗೊಬ್ಬರನ ನಮ್ಮ ಸ್ವಂತವಾಗಿ ರೂಢಿಸ್ಕೊಳ್ಳೋದು ಕಲ್ತ್ಕೋಬೇಕು. ದನ, ಕುರಿ, ಕೋಳಿ ಇಂಥವೆಲ್ಲನೂ ಸಾಗಾಟನೆ ಮಾಡಿದರೆ ಗೊಬ್ಬರ ನಾವು ಹೆಚ್ಚಿನ ರೀತಿ ಸಾಗಾಣಿಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ಜಮೀನಲ್ಲಿ ಕಳೆ ಪಳೆ ಬರುತ್ತಲ್ಲ ಸರ್, ಕಿತ್ಬಿಟ್ಟು ಅದನ್ನು ಗುಂಡಿ ತೆಗೆದು ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಗೊಬ್ಬರ ಮಾಡ್ಕೋಬೋದು ಸರ್ ಅದನ್ನೇ. ಈಗ ನಾನು ಸೀಮಾ ಗೊಬ್ಬರ ತರಿಸಿಲ್ಲ, ನನ್ನ ಜಮೀನು ಹತ್ರ ಬಂದು ನೋಡಿ 550 ಮೂಟೆ ಕುರಿ ಗೊಬ್ಬರ ನಿನ್ನೆ ಬಂದು ಅನ್ಲೋಡ್ ಆಗಿದೆ. 170 ರೂಪಾಯಲ್ಲಿ ತರಿಸಿದ್ದೀನಿ, 1 ಲಕ್ಷ ಚಿಲ್ಲರೆ ಆಯಿತು. ನಾನು ಇದೇ ಮಿನ್ನೂರು ಗೊಬ್ಬರವ ಒಂದು ಮೂಟೆ ಮಿನ್ನೂರು ಗೊಬ್ಬರಕ್ಕೆ 1300 ರೂಪಾಯಿ ದುಡ್ಡು ಕೊಡಬೇಕು. ಇವತ್ತು 170 ರೂಪಾಯಿನಂತೆ 6 ಮೂಟೆ ಕುರಿ ಗೊಬ್ಬರ ಬರುತ್ತು. 6 ಮೂಟೆ ಕುರಿ ಗೊಬ್ಬರಕ್ಕೆ ಸರ್ ಇವತ್ತು 4 ಮೂಟೆ ಮಿನ್ನೂರು ಹಾಕಿದ್ರು ಆ ಕುರಿ ಗೊಬ್ಬರದ ಪವರು ಮಿನ್ನೂರು ಗೊಬ್ಬರದಲ್ಲಿ ಬರೋಲ್ಲ. ನಾನು ಏನಿದ್ರು ಈಗ ಶುಂಠಿಗೂ ನಾನು ಕುರಿ ಗೊಬ್ಬರನೇ ಹಾಕಿದ್ದೀನಿ, ದನಿನ ಗೊಬ್ಬರ ಮಾಡ್ಕೊತೀನಿ, ಮತ್ತು ಇಲ್ಲಿ ಕೋಳಿ ಸಾಕಾಣಿಕೆ ಮಾಡಿದ್ದೀನಿ ಸರ್. ನೀವೇ ನೋಡಿದಿರಲ್ಲ ಒಂದು ಸರಿ, ಈಗಲೂ ನೋಡಿ ಸರ್ 100-150 ನಾಟಿ ಕೋಳಿ ಅವೆ, ಹಸುಗಳು ಸಾಕಿದ್ದೀನಿ, ಆಡುಗಳು ಸಾಕಿದ್ದೀನಿ. ನನಗೆ ಈ ರೈತರು ಏನು ಮಾಡಬೇಕು ಅನ್ನೋ ಪದ್ಧತಿ ಇದೆ, ಅದರಲ್ಲಿ ತುಂಬ ಲವಲವಿಕೆ ಇದೆ ಸರ್. ಇನ್ನೂ ಒಂದು ಮಾಹಿತಿ ಇದರಲ್ಲಿ ಏನು ಅಂತಂದರೆ, ನಾನು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದೆ. ನನಗೆ ತಾಲೂಕ್ ಪಂಚಾಯತಿಯಿಂದ ಕೃಷಿ ಇಲಾಖೆಯವರು ಆವಾಗ ನನಗೆ ಪರಿಚಯ ಆದರು. 2005ರಿಂದ ಒಂದು 15 ವರ್ಷ ಗಂಟ ಅವ್ರ ಜೊತೆ ನಾನು ಹಳ್ಳಿಗಳಲ್ಲಿ, ಕೆಲವು ತೋಟಗಳಲ್ಲಿ ಅವ್ರ ಜೊತೆ ಸಂಪರ್ಕಗಳಲ್ಲಿ ಎಷ್ಟು ಜನ DDಗಳು ಬರಲಿ, ಈಗ ಸಂಜಯ್ ಸರ್ ಬಂದರು, ಮಂಜುನಾಥ್ ಸರ್ ಬಂದರು, ಈಗ ಯೋಗೇಶ್ ಸರ್ ಬಂದಿದ್ದಾರೆ. ಕೃಷಿ ಇಲಾಖೆಯಲ್ಲಿ ಭಾನುಪ್ರಕಾಶು, ಕೋಕಿಲ ಮೇಡಮು ಇವರೆಲ್ಲ ಇದ್ದಾರೆ ಸರ್ DD ಆಗಿ. ಹಿಂಗೆ ಎಲ್ಲವ್ರನ್ನೂ ನಾನು ಅವ್ರು ಬಂದಾಗ ಪ್ರೀತಿಯಿಂದ ಅಳವಡಿಸ್ಕೊಂಡು ಇವತ್ತು ರೈತರಿಗೆ ಅವರಿಂದಲೂ ಏನು ಸಹಾಯ ಸಿಗಬೇಕು, ನಾವೇ ರೈತರುಗಳ ಜೊತೆ ಒಗ್ಗೂಡಿ ರೈತರುಗಳಿಗೆ ಏನು ಹೇಳಬೇಕು, ಯಾವ ರೀತಿ ಗೊಬ್ಬರ ಹಾಕಿಬೇಕು, ಯಾವ ರೀತಿ ಬೆಳೆ ಬೆಳಿಬೇಕು ಅನ್ನೋದನ್ನು ನಾನುವೇ ಅವ್ರ ಜಮೀನಿಗೆಲ್ಲ ಹೋಗಿ ಹೇಳ್ಕೊಡ್ತೀನಿ ಸರ್. ನಾನು ಕೃಷಿ ಬಗ್ಗೆ ಹೆಚ್ಚಿನ ರೀತಿ ನೋಡಿ ಸರ್, ಅಳಸಿ ಮರ ಇದೆ, ಬಾಳೆ ಇದೆ, ಎಲ್ಲ ಬೋಗಸ್ ಮಾಡಿ ಅದು ಇದು ಮಾಡ್ತಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ನನ್ನ ಜಮೀನಲ್ಲಿ ನನ್ನ ಭೂಮಿಲಿ ನಾನು ಏನು ಮಾಡಿದ್ದೀನಿ, ಇವತ್ತು ನಾನು ಜಮೀನಲ್ಲಿ ನೀರು ಹಾಸ್ತೀನಿ, ದೊಡ್ಡ ದೊಡ್ಡ ಟ್ಯಾಂಕಿ ಕಟ್ಟಿ ದೊಡ್ಡ ದೊಡ್ಡ ಪಂಪ್ ಹನಿ ನೀರಾವರಿ ಮಾಡಿ ಎಲ್ಲನೂ ನೋಡ್ಕೊಂಬಂದಿದ್ದಾರೆ ಸರ್. ಆಮೇಲೆ ತುಂಬ ತುಂಬ ರೈತರುವೆ ನಾನು ಮಾಡೋ ಅಂಥದನ್ನು ಇಲ್ಲಿ ಆಲೆನಹಳ್ಳಿ ಹತ್ರ ಒಂದು ಪ್ಲಾಟ್ ಜಮೀನಿದೆ, ಅಲ್ಲಿ ಇವತ್ತುವೇ ನೀವು ನೋಡಿದ್ರಿ ಏನಂದ್ರೆ ಎರಡು ಜೋಳದ ಗರಿ ಹಿಡ್ಕೊಂಡು ಹಿಂಗೆ ಹಾಸಿದ್ರೆ ಊಟಕ್ಕೆ ಬಾಳೆದೆಲೆ ಹಸ್ಕೊಂಡಂಗಾಗತ್ತೆ ಸರ್. ಆ ಟೈಪು ಜೋಳ ಬೆಳೆದಿದ್ದೀನಿ. ನನಗೆ ಬೆಳೆ ಬೆಳೆಯೋದು ಅಂದರೆ ಒಂದು ಖುಷಿ. ಖುಷಿಲಂತೂ ಬೆಳೆ ಬೆಳಿಬೇಕು ಅಂತಂದರೆ ನನಗೆ ಹೆಮ್ಮೆ ಪಡೋ ಅಂಥ ವಿಚಾರ. ಅಕಸ್ಮಾತ್ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ನಾನು ಸಣ್ಣದಾಗಿ ಬೈಕಾರ ಹೊಡ್ಕೊಂಡೋಗಿ ಜಮೀನು ಹತ್ರ ಜನ ಕರ್ಕೊಂಡು ಕೆಲಸ ಮಾಡಿಸ್ಕೊಂಡು ನೆನ್ನೆ ಮೊನ್ನೆ ಎಲ್ಲ ಶುಂಠಿ ಕಳೆ ಎಲ್ಲ ಕೀಳಿಸೆ ಸರ್. ಲೇಬರ್ದು ಒಂದು ಸ್ವಲ್ಪ ಕಡಿಮೆ ಆಯಿತು. ನ್ಯಾಮನಹಳ್ಳಿಯಿಂದ 15 15 30 ಜನ ಲೇಬರ್ ಬಂದಿದ್ರು. ಅವರಿಗೆಲ್ಲ ಊಟ ತಿಂಡಿ ನಾವು ನಮ್ಗೇನು ಕೆಲ್ಸಕ್ಕೆ ಬಂದರೂ ನಾವು ಊಟ ತಿಂಡಿ ಕೊಟ್ಟೇ ಕೊಡ್ತೀವಿ. ಊಟ ಕೊಡ್ದಲ್ಲ ಯಾರನ್ನೂ ವಾಪಸ್ ಕಳ್ಸೋಕ್ಕಲ್ಲ. ದುಡ್ಡು ಕೊಡ್ತೀವಿ, ಊಟ ಇಲ್ಲ ಅನ್ನೋಕ್ಕಲ್ಲ. ದುಡ್ಡು ಕೊಡ್ತೀನಿ, ಊಟನೂ ಕೊಡ್ತೀನಿ. ಅದರಿಂದ ನನಗೆ ಖುಷಿಲಿ ಮಾಡೋಕ್ಕೆ ಸಂತೋಷ ಆಗುತ್ತೆ. ನಾನು ಖುಷಿಯಿಂದಲೇ ಮೇಲೆ ಬಂದಿದ್ದೀನಿ. ಕೊಟ್ಟದ್ದೇ 30 ಗುಂಟೆ. ಇವತ್ತು ನನಗೆ 12 ಎಕರೆ ಜಮೀನನ್ನು ಮಾಡಿದ್ದೀನಿ. ಒಳ್ಳೊಳ್ಳೆ ಜಮೀನನ್ನು 12 ಎಕರೆ ಮಾಡಿದ್ದೀನಿ ಸರ್.
ಈಗ 30 ಗುಂಟೆಯಿಂದ 12 ಎಕರೆ ಜಮೀನ್ ಮಾಡ್ಕೊಳ್ಳೋದು ಹೆಂಗೆ ಸಾಧ್ಯ ಆಯ್ತು ನಿಮ್ಗೆ? ಹಂತ ಹಂತವಾಗಿ ಹೆಂಗ್ ಮಾಡಿದ್ರಿ ಹೇಳಿ?
ಸರ್, ನಾನು ಒಂದು ಸರಿ ಆಲೂಗೆಡ್ಡೆ ಬೆಳೆದಿದ್ದೆ. DC ಅವರೇ ನಮ್ಮ ಜಮೀನಿಗೆ ಬಂದರು. ಸರ್, ಆಲೂಗೆಡ್ಡೆಲೇ ನಾನು ಬಂಪರ್ ಬೆಳೆ ರೈತ ಅಂತ ಸರ್ಟಿಫಿಕೇಟ್ ಕೊಟ್ಟವ್ರೆ. ಆಲೂಗೆಡ್ಡೆ ಬೆಳೆದೆ, ಶುಂಠಿ ಬೆಳೆದೆ. ನಾನು ಭೂಮಿಯಿಂದಲೇ ಬದುಕಿದ್ದೀನಿ, ಭೂಮಿಯಿಂದಲೇ ನಾನು ಹೆಚ್ಚಿನ ಆದಾಯ ಮಾಡ್ತೀನಿ. ಬೇಕಾದ್ರೆ ನೀವು ಅಕ್ಕಪಕ್ಕದಲ್ಲಿ ಯಾರು ಬೇಕಾದ್ರೂ ಕೇಳಿ
ಆಲೂಗೆಡ್ಡೆ ಬಹಳ ಚೆನ್ನಾಗಿ ಬೆಳೆದೆ, ಜಿಲ್ಲಾಡಳಿತನೂ ಕೂಡ ಬಂದು ನೋಡ್ತು ಅಂತೇಳಿ ಹೇಳಿದ್ರಲ್ಲ, ಚೆನ್ನಾಗಿ ಬೆಳೆಯಕ್ಕೆ ಹೆಂಗ್ ಸಾಧ್ಯ ಆಯ್ತು? ಏನೇನ್ ಮಾಡಿದ್ರಿ ನೀವು?
ಸರ್. ಅದೇ ಸರ್, ಈ ಗೊಬ್ಬರ ಎಲ್ಲ ಕಡಿಮೆ ಹಾಕಬೇಕು. ಮಿನ್ನೂರು ಗೊಬ್ಬರ ಜಾಸ್ತಿ ಹಾಕಿದರೆ ಆಲೂಗೆಡ್ಡೆ ಏನು ಚೆನ್ನಾಗಲ್ಲ. ಹನಿ ನೀರಾವರಿ ಮಾಡಿದ್ದೆ. ಹನಿ ನೀರಾವರಿ ಮಾಡಿದ್ದೆ ಅಂದರೆ ಪೈಪನ್ನು ಅಳವಡಿಸ್ಬಿಟ್ಟು ಪೈಪನ್ನು ಬಿಟ್ಟಿದ್ದೆ. ಇದೇ ತೋಟಗಾರಿಕೆ ಇಲಾಖೆಯವರು ಅರ್ಕಲಗೋಡಿಂದ, ಬೈಚಿನಹಳ್ಳಿಯಿಂದ, ಮರೂರಿಂದ ಎಲ್ಲ ಕಡೆ ರೈತರು ನಮ್ಮ ಜಮೀನಿಗೆ ಕರ್ಕೊಂಬಂದಿದ್ರು. ಅವರನ್ನೇ ಕೇಳಿ ಅವರೇ ಹೇಳ್ತಾರೆ, ಗೌಡರು ಯಾವ ರೀತಿ ಬೆಳೆದಿದ್ರು, ಯಾವ್ಯಾವ ಬೆಳೆ ಬೆಳೆದ್ರು ಅಂತ. ಅವ್ರಿಗೆ ಅಧಿಕಾರಿಗಳೇ ನಮ್ಮ ಜಮೀನ್ ಹತ್ರ ಬಂದು ಬಂದು ನನಗೆ ಹೆಚ್ಚಿನ ಮಾಹಿತಿ ಕೊಟ್ಟವ್ರೆ. ನಾನು ಅಧಿಕಾರಿಗಳ ಸಂಪರ್ಕದಲ್ಲೇ ಎಲ್ಲನೂ ಬೆಳೀತಾ ಇದ್ದೀನಿ ಸರ್.
ಎಲ್ಲದನ್ನು ಅವ್ರ ಸಂಪರ್ಕದಲ್ಲೇ ಬೆಳೀತಾ ಇದ್ದೀರಿ.
ಹಾಂ, ಎಲ್ಲನೂ ಅವ್ರ ಸಂಪರ್ಕದಲ್ಲೇ ಬೆಳೀತಾ ಇದ್ದೀನಿ ಸರ್.
ಈಗ ಆಲೂಗಡ್ಡೆ ಬೆಳೆಗೆ ಸಂಬಂಧಪಟ್ಟಂಗೆ ಪಂಜಾಬ್ ಹೋಗಿದ್ದೆ ಅಂತ ಹೇಳಿದ್ರಿ, ಅಲ್ಲಿ ಅನುಭವಗಳು ಹೆಂಗಿತ್ತು?
ಸರ್, ಅಲ್ಲಿ ಅನುಭವನ ನೋಡ್ಕೊಂಡು ಹೆಚ್ಚಿನ ರೀತಿ ನಮಗೆ ಆಲೂಗೆಡ್ಡೆ ಬೆಳೆಯೋಕೆ ಒಂದು ಶಕ್ತಿ ಬಂತು. ಅಂದರೆ ಇವಾಗ ಏನಾಗಿದೆ ಅಂದರೆ ಹವಾಮಾನ ಚೆನ್ನಾಗ್ದಲೆಯ, ಕ್ಲೈಮೇಟ್ ಚೆನ್ನಾಗ್ದಲೆಯ, ಈ ಮೋಡಕ್ಕೆ ವಾತಾವರಣಕ್ಕೆ ನೋಡಿ ಸರ್, ಈಗ ಇರೋದು ಆಲೂಗೆಡ್ಡೆ ನಮ್ಮ ಭಾಗದಲ್ಲಿ ಕೆಲವ್ರು ಹಾಕ್ಯವ್ರೆ ಆಲೂಗೆಡ್ಡೆ, ನಮ್ಮಲ್ಲಿ ಬಿಟ್ಬಿಟ್ಟವ್ರೆ. ನಾವು ಆಲೂಗೆಡ್ಡೆ ಬಿಟ್ಬಿಟ್ಟಿದ್ದೀವಿ. ಈಗ ಕೆಲವ್ರು ಆಲೂಗೆಡ್ಡೆ ಹಾಕಿರೋದು ನೋಡಿ, ಈಗ ಕ್ಲೈಮೇಟು ಹೂ ಕೂಡಿ ಬಂದೈತೆ, ಎಲ್ಲ ಪಲ್ಲಿ ಹೊಡಿತೈತೆ, ಕ್ಲೈಮೇಟ್ ಮೋಡ ಬಂತು, ಈಗ ಹಂಗೆ ಮಾರಿ ಬಂದೇ ಬರುತ್ತೆ. ಜಲಂಧರಲ್ಲಿ ಹಂಗೆ ಮಾರಿ ಬರೋಲ್ಲ, ಅವ್ರದ್ದು ಭಾಳ ನೀರು ಬರುತ್ತೆ. ಅವ್ರು ಏನಿಲ್ಲ, ಒಂದು 100 ಅಡಿ ಕೊರೆಸ್ಬಿಟ್ರೆ ನಾವು ಭೂಮಿಗೆ ಕೇಸಿಂಗ್ ಪೈಪು ಬಿಡ್ತೀವಲ್ಲ ಸರ್, ಅಷ್ಟು ದಪ್ಪ ಪೈಪು ಅವ್ರದ್ದು ನೀರು ಬರೋದು.
ಓಹೋ.
40-50 HP motor ಇಟ್ಟಿರ್ತಾರೆ. ಅವ್ರು ನೀರು ಬರೋದು ನೋಡಿದ್ರೆ ಈ ಕಾವಲಲ್ಲಿ ತೋಟದ ಕಾವಲು ಹರಿದು ಹೋಗುತ್ತಲ್ಲ, ಅಷ್ಟು ದಪ್ಪ ನೀರು ಹರಿದು ಹೋಗ್ತಾ ಇರ್ತದೆ. ಅದನ್ನೇನು ಮಾಡ್ತಾರೆ, ಅಲ್ಲಿ ಅವರು 4-5 ಜನ ಇರ್ತಾರೆ, ಎಲ್ಲ ನೀರು ಕಟ್ತಾರೆ. ಭಾಳ ಚೆನ್ನಾಗಿ ಬೆಳೆದಾರೆ ಸರ್. ಕೆಲವು ಗಿಡ ಸೊಂಟ ಮಟ್ಟ ಬರೋವಷ್ಟು ಬೆಳೆದವ್ರೆ. ಅವ್ರ ಜಮೀನಿಗೆಲ್ಲ ಬೆಳೆ ಟೈಮ್ನಲ್ಲೂ ಹೋಗಿ ಪವನ್ ಜೋತ ಅಂತ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅವ್ರ ಮನೇಲೇ ಊಟ ಮಾಡಿದ್ದೆವು, ಅವ್ರ ಮನೇಲೇ ಇದ್ದೇವು ಒಂದು ದಿವಸ. ತುಂಬ ಚೆನ್ನಾದ ಒಳ್ಳೊಳ್ಳೆ ರೈತರೆಲ್ಲರೂ ಸಂಪರ್ಕ ಮಾಡಿದೆವು ಸರ್.
ಅದರಿಂದ ನನಗೆ ಖುಷಿ ಆಯಿತು. ಆಲೂಗೆಡ್ಡೆ ಅಲ್ಲಿಂದಲೇ ಬಿತ್ತನೆ ತಗೊಂಡು ಅವ್ರದ್ದೇ ಸರ್ಟಿಫಿಕೇಟ್ ಶೀಲ್ಡ್ ಮಾಡಿಸ್ಕೊಂಡು ತಂದು FPOದಿಂದ ನಾವು ಮಾರಾಟನೂ ಮಾಡಿದೆವು. ಅದರಲ್ಲಿ ಗೌರ್ಮೆಂಟಿಂದ ನಮಗೆ 2% ಅಂತೆ ಕಮಿಷನ್ನು ಕೊಟ್ಟರು. ಅದು FPOದಿಂದ ಆಲೂಗೆಡ್ಡದು ಔಷಧಿ ಎಲ್ಲ ಮಾಡಿ ಅದನ್ನು ತುಂಬ ಚೆನ್ನಾಗಿ ಲಾಭ ಮಾಡಿದ್ದೀವಿ ಸರ್.
ಈಗ ಅವರು ಬೆಳೆ ಏನು ಆಲೂಗಡ್ಡೆ ಬೆಳೀತಾರೋ ಅದಕ್ಕೂ ನಾವು ಬೆಳೆಯೋದಕ್ಕೂ ಏನು ವ್ಯತ್ಯಾಸ, ಅವ್ರದ್ದು ಏನು ಒಳ್ಳೆ ಅಂಶಗಳನ್ನು ನಾವು ಅಳವಡಿಕೆ ಮಾಡ್ಕೋಬಹುದು?
ಸರ್, ಅಲ್ಲಿ ಕ್ಲೈಮೇಟು ಅವ್ರದ್ದು ತುಂಬ ಚೆನ್ನಾಗಿದೆ. ಅವ್ರದ್ದು ಕಲ್ಲು ಭೂಮಿ ಅಲ್ಲ, ನಮ್ಮದು ಕಲ್ಲು ಭೂಮಿ ಸಾಲದಕ್ಕೆ ವಾರಾಡೆ ಇದೆ. ಅವ್ರದ್ದು ಏನು ಮಾಡಿದ್ದಾರೆ ಅಂದರೆ ಭೂಮಿನೇ ಆ ಥರ ಲೆವೆಲ್ ಮಾಡಿದ್ದಾರೆ. ಜಲಂಧರಲ್ಲಿ ದೊಡ್ಡ ದೊಡ್ಡ ಭೂಮಿಗಳು, ಒಂದು ಜಮೀನಿನಲ್ಲಿ ಕಡಿಮೆ ಅಂದ್ರೂ 3 ಎಕರೆ, 4 ಎಕರೆ, 5 ಎಕರೆ ಗಂಟಲು, 10 ಎಕರೆ ಗಂಟಲು ಒಂದೊಂದು ಹೊಲ, ಒಂದೇ ಹೊಲ ಜಮೀನು ಮಾಡಿ ಆ ಟೈಪ್ ನೀರಾವರಿ ಮಾಡಿದ್ದಾರೆ ಅವರು. ಅವರೂ ಭಾಳ ದನ ಸಾಕಿ ಗೊಬ್ಬರ ಎಲ್ಲನೂ ಮಿನ್ನೂರಿಗಿಂತಲೂ ಬೇರೆ ಬೇರೆ ಥರದ ಗೊಬ್ಬರ ಎಲ್ಲನೂ ಹಾಕಿ ಅವರು ಚೆನ್ನಾಗಿ ಬೆಳೀತಾರೆ. ಅದನ್ನು ನಾವು ಅಳವಡಿಸ್ಕೊಂಡು ಅವ್ರ ಟೈಪಲ್ಲಿ ನಾವು ಏನೇ ಮಾಡಿದ್ರು ಬೆಳೆ ಬೆಳೆಯೋದು ಕಷ್ಟ ಇದೆ ಸರ್. ತುಂಬ ಚೆನ್ನಾಗಿ ಬೆಳೀತಾರೆ ಅವರು, ನಾವು ಅವ್ರ ಟೈಪ್ ಬೆಳೆಯೋದು ಒಂದು ಸ್ವಲ್ಪ ಕಷ್ಟ ಇದೆ.
ಅವರು ಸ್ವಲ್ಪ ಪ್ರಾಕೃತಿಕವಾಗಿ ಚೆನ್ನಾಗಿ ಅನುಕೂಲ ಇದೆ ಅಂತೀರಿ?
ಅನುಕೂಲ ಇದೆ ಸರ್. ಅವ್ರಿಗೆ ಏನಿಲ್ಲ, ಲೇಬರ್ಗಳ್ದು ಸ್ವಲ್ಪ ಸಮಸ್ಯೆ ಆದರೂ ಅವರು ಎಲ್ಲವನ್ನೂ ಟೆಕ್ನಿಕಲ್ಲಾಗಿ ಈ ಆಲೂಗೆಡ್ಡೆ ಕೀಳೋಕ್ಕೂ ಟ್ಯಾಕ್ಟ್ರಿ ಮಾಡಿದ್ದಾರೆ, ಆಲೂಗೆಡ್ಡೆ ಅರ ಹೊಡೆಯೋಕ್ಕೂ ಟ್ಯಾಕ್ಟ್ರಿ ಮಾಡಿದ್ದಾರೆ, ಆಲೂಗೆಡ್ಡೆ ಹಾಕೋಕ್ಕೂ ಮಿಷಿನ್ ಮಾಡಿದ್ದಾರೆ. ನಾನು ಅವರು ಹಾಕಿರೋದು ಅಂಥದ್ದು ನೋಡ್ಕೊಂಬಂದು ನಮ್ಮ ಅಧಿಕಾರಿಗಳಿಗೆಲ್ಲ ಹೇಳಿ ಒಂದು ಸರಿ ಮಿಷಿನ್ ತರಿಸಿ ಮಿಷಿನಲ್ಲೇ ಆಲೂಗೆಡ್ಡೆ ಹಾಕ್ಸಿದ್ದೆ ಸರ್ ನಾನು. ಮಿಷಿನಲ್ಲಿ ಆಲೂಗೆಡ್ಡೆ ಹಾಕಿದ್ಮೇಲೆ ಅದು ಅರ್ಥ ಬೇಸಾಯ ಮಾಡೋಕ್ಕೆ ಬರೋದೇ ಇಲ್ಲ. ಅದಕ್ಕೆ ಹನಿ ನೀರಾವರಿ ಮಾಡಿ ಬಿಟ್ಟದ್ದೆ. ಆವಾಗ ಏನು ಮಾಡಿದರು, ನಮ್ಮ ತೋಟಗಾರಿಕೆ ಇಲಾಖೆಯವರು ರವಿ ಸರ್ ಅಂತ ಇದ್ದಾರೆ, DD Sanjay sir ಇದ್ದರು. ಆವಾಗ ಎಲ್ಲ ರೈತರು ನಮ್ಮ ಜಮೀನಿಗೆ ಕರ್ಕೊಂಬಂದು ತೋರಿಸಿದ್ರು. ತುಂಬ ಖುಷಿಪಟ್ಟರು ಸರ್. ಸಣ್ಣ ಆಲೂಗೆಡ್ಡೆನೇ ಬರೋಲ್ಲ, ಯಾಕೆಂದರೆ ಹನಿ ನೀರಾವರಿ ಬೀಳುತ್ತಲ್ಲ ಸರ್, ಭೂಮಿಲಿರೋ ಅಂಥ ಪೋಷಕಾಂಶ ಗೊಬ್ಬರ ಆಗಲಿ ಯಾವುದು ಕೊಚ್ಚಿ ಹೋಗಲ್ಲ, ಅದು ಹಂಗೆ ನೀರು ಸೋರುತ್ತಾ ಇರುತ್ತೆ. ಅದು ಪೌಷ್ಟಿಕವಾಗಿ ಒಳ್ಳೆ ಗಿಡ ಪವರ್ ತಗೊಂಡು ಚೆನ್ನಾಗಿ ಬೆಳೀತದೆ, ಒಳ್ಳೆ ಸೈಜ್ ಬರುತ್ತೆ ಆಲೂಗೆಡ್ಡೆ, ಗಿಡನೂ ಚೆನ್ನಾಗಿ ಬರುತ್ತೆ.
ಈ ದನಕರುಗಳನ್ನ ಸಾಕಷ್ಟು ಸಾಕೊಂಡಿದ್ದೀನಿ ಅಂತ ಹೇಳಿ ಹೇಳಿದ್ರಿ. ಬೇರೆ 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 ವ್ಯವಹಾರಗಳು ಕೂಡ ನಿಮ್ಗಿದಾವೆ ಕೃಷಿ ಜೊತೆಗೆ. ಆದ್ರೂ ಕೂಡ ಇವತ್ತು ಕೃಷಿ ಮಾಡೋರು ಕೂಡ ಈ ಒಂದು ದನಕರುಗಳನ್ನ ಸಾಕ ಅಂತ ಸ್ವಲ್ಪ ಕಷ್ಟ ಅಂತ ಹೇಳಿ ದೂರ ಇಟ್ಟಿದ್ದಾರೆ, ಕಡಿಮೆ ಮಾಡ್ಕೊಂಡಿದ್ದಾರೆ. ಇನ್ ಕೆಲವರು ಸಂಪೂರ್ಣ ಕೈನೇ ಬಿಟ್ಬಿಟ್ಟಿದ್ದಾರೆ. ನೀವು ಹೆಂಗೆ ಇಷ್ಟೊಂದು ದನಕರುಗಳನ್ನ ಸಾಕ್ಲಿಕ್ಕೆ ಸಾಧ್ಯ ಆಗ್ತದೆ, ಏನೇನು ಅನುಕೂಲ ಆಗ್ತದೆ ಅದರಿಂದ?
ಮನುಷ್ಯ ದನ ಕರುಗಳ ಜೊತೆ ಇದ್ದರೆ ಒಳ್ಳೆ ಪರಿಸರ ಚೆನ್ನಾಗಿರುತ್ತೆ ಸರ್. ದನ ಕರುಗಳನ್ನು ಯಾವ ಮನುಷ್ಯ ಸಾಕ್ತಾನೆ ಅವನಿಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆ ಅಂತಂದರೆ ಈಗ ನಾವು ಹಾಲು ಕೊಂಡ್ಕೊಬರ್ಬೇಕು ಅಂದರೆ ಒಂದು ಲೀಟ್ರಿಗೆ 30 ರೂಪಾಯಿ, 35 ರೂಪಾಯಿ. ಈಗ ಅರ್ಧ ಲೀಟ್ರು ಹಾಲು ತಗೋತೀನಿ ಅಂದರೆ 25 ರೂಪಾಯಿ. ನಮ್ಮ ಮನೇಲಿ ಒಂದು 2 ಲೀಟ್ರಿಗೂ ಹಾಲು ಕೊಡೋ ಅಂಥ ಹಸು ಇದ್ರೂ ನಮಗೆ ಭಾಳ ಒಂದು ಶಕ್ತಿ ಸಿಕ್ಕುತ್ತೆ, ಆಮೇಲೆ ಗಂಜಲ ಸಿಕ್ಕುತ್ತೆ, ಒಳ್ಳೆ ಗೊಬ್ಬರ ಸಿಕ್ಕುತ್ತೆ. ನಾವು ದನ ಸಾಕೋದ್ರಿಂದ ಉತ್ತಮವಾದ ಫಲ ನಮಗೆ ದೊರಕ್ತದೆ ಸರ್.
ಕೋಳಿಗಳನ್ನು ಸುಮಾರು 150 ಕೋಳಿ ಸಾಕೊಂಡಿದ್ದೀರಿ, ಇಲ್ಲೆಲ್ಲ ಆಡ್ತಾ ಇದಾವು. ಹಿಂಗೆ ಕೋಳಿ, ಕುರಿ, ದನ ಇವನ್ನೆಲ್ಲ ಕೃಷಿಕರು ಸಾಕೊಳ್ಳೋದ್ರಿಂದ ಏನ್ ಅನುಕೂಲ ಅಂತೀರಿ?
600-700 ರೂಪಾಯಿ ಕೊಟ್ಟು ಮಟನ್ ತಂತಾರೆ. ಈಗ ನಾವು ತುಂಬ ರೈತರು, ನಾವು ಮಟನ್ ತಿಂತೀವಿ. ನಮಗೆ ಈ ಮೀನು ನಾಟಿ ಕೋಳಿ ತಿನ್ನೋದ್ರಿಂದ ಒಂಥರ ಆರೋಗ್ಯಕ್ಕೆ ಒಂದು ಶಕ್ತಿ ಇದ್ದಂಗೆ. ಜಯದೇವ ಆಸ್ಪತ್ರೆಯಲ್ಲಿ ಮಂಜುನಾಥ್ ಸರ್ ಅವತ್ತು ನನ್ನ ಓಪನ್ ಸರ್ಜರಿ ಮಾಡಿ ಬದುಕಿಸಿದ್ರು. ನಾನು ಇವತ್ತುವೇ ಮಟನ್ನು ತಿನ್ನಬೇಡಪ್ಪ ಅಂತ ಹೇಳಿ ಕಳಿಸಿದರೆ ಇವತ್ತು ನಾನು ಮಟನ್ ತಿನ್ನೋಕ್ಕೆ ಯೂಸ್ ಮಾಡ್ತಾಯಿಲ್ಲ. ಆದರೆ ನನಗೆ ನಾಟಿ ಕೋಳಿ ಮೀನು ಒಂದು ಸ್ವಲ್ಪ ತಿಂತೀನಿ. ಆದರೆ ನನಗೆ ನಾಟಿ ಕೋಳಿ ಅಂದರೆ ಖುಷಿ. ಸಾಕೊಂಡಿದ್ದೀವಿ ಸರ್, ತುಂಬ ನಾಟಿ ಕೋಳಿ ಸಾಕೊಂಡಿದ್ದೀವಿ. ಅದರದ್ದೇ ಆದ ಗೊಬ್ಬರ ಆಗುತ್ತೆ ನೋಡಿ. ಈಗ ಒಂದು ತಿಂಗಳಿಗೆ ಕಡಿಮೆ ಅಂದರೂ ಒಂದು ಅರ್ಧ ಟ್ಯಾಕ್ಟ್ರಿಗೆ ಗೊಬ್ಬರದಷ್ಟು ಮಾಡ್ಕೊತೀನಿ. ಹೆಂಗೆ ಅಂತ ಕೇಳಿ, ಅದಕ್ಕೊಂದು ಸ್ವಲ್ಪ ಹೂವಿ ಹಾಕ್ಬಿಟ್ಟು ಅದನ್ನು ಗುಡಿಸಿ ಇದು ಮಾಡಿದರೆ ಅದು ಕೋಳಿ ಅದ್ರ ಮೇಲೆಲ್ಲ ಇದು ಮಾಡಿದಾಗ ಅದು ಒಳ್ಳೆ ಗೊಬ್ಬರ ಆಗುತ್ತೆ ಸರ್. ಆಮೇಲೆ ದನಿನ ಗೊಬ್ಬರನೂ ಅಷ್ಟೇ, ಮೇಕೆನೂ ಅಷ್ಟೇ. ಒಂದು 4-5 ಆಡು ಸಾಕೊಂಡ್ರೆ ಆಡಿನ ಗೊಬ್ಬರ ಐತಲ್ಲ ಸರ್, ತುಂಬ ಕುರಿ ಗೊಬ್ಬರ ತುಂಬ ಖುಷಿಯಾಗಿರ್ತದೆ. ಜಮೀನಿಗೆ ಈ ಕೋಳಿ ಗೊಬ್ಬರ, ಮೀನಿನ ಗೊಬ್ಬರ, ಈ ಮೇಕೆ ಗೊಬ್ಬರ ಇದೈತಲ್ಲ ಸರ್, 300ಕ್ಕಿಂತಲೂ ತುಂಬ ತುಂಬ ಒಳ್ಳೆ ಗೊಬ್ಬರ ಸರ್.
ಈಗ ಸುಮಾರು ಕುರಿ ಗೊಬ್ಬರ ತಗೊಂಡಿದ್ದೀನಿ ಅಂತೇಳಿ ಹೇಳಿದ್ರಿ. ಈ ಕುರಿ ಗೊಬ್ಬರವನ್ನ ಯಾವ್ಯಾವ ಬೆಳೆಗೆ ಹೆಂಗೆ ಬಳಕೆ ಮಾಡ್ತೀರಾ, ಏನ್ ಅನುಕೂಲ ಆಗುತ್ತೆ?
ಸರ್ ನಾನು ಶುಂಠಿ ಹಾಕಿಸಿದ್ನಲ್ಲ ಸರ್, ಶುಂಠಿ ಹಾಕಿಸಿ ಶುಂಠಿ ಮೇಲೆ ಕುರಿ ಗೊಬ್ಬರನೇ ಉದುರಿಸ್ತಿ, ತುಂಬ ಚೆನ್ನಾಗಿತ್ತು. ಕುರಿ ಗೊಬ್ಬರ ಉದುರಿಸ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿಸ್ತಿ. ಕುರಿ ಗೊಬ್ಬರ ಹಾಕೋಕ್ಕೂ ಚೆನ್ನಾಗಿರ್ತದೆ. ಗಿಡ ಒಂದು ಅರ್ಧ ಅಡಿ ಬಿಟ್ಟು ಒಂದು ಸ್ವಲ್ಪ ಗಿಡ ಒಂದು ಅಡಿ ಅಷ್ಟು ಗುಂಡಿ ತೆಗೆದು ಎರಡು ಕಡೆ ಸೈಡ್ಗೆ ಒಂದೊಂದು 4-4 kg ಅಷ್ಟು ಕುರಿ ಗೊಬ್ಬರ ಹಾಕಿದ್ದೀನಿ. ನೋಡೋಗಿ ಸರ್, ಈಗ ಅಡಿಕೆ ಗಿಡ ಅವೆ, ನಾನು ಹೇಳೋದು ಬೇಡ, ನೀವು ಒಂದು ಸರಿ ಜಮೀನು ಹತ್ರ ಫೋಟೋ ತೆಗೆದು ಕೊಡ್ತೀನಿ, ಆ ಫೋಟೋಗಳು ನೋಡಿ. ಈ ಮಿನ್ನೂರು ಗೊಬ್ಬರಕ್ಕಿಂತಲೂ ಈ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ನಮ್ಮ ದನಗಳ ಗೊಬ್ಬರ ಹೆಂಗಿರುತ್ತೆ ಅನ್ನೋದನ್ನು ನೋಡಿ. ಅದನ್ನು ತುಂಬ ಖುಷಿಯಾಗಿರುತ್ತೆ ಸರ್. ನಮಗೆ ಏನು ಸರ್, ಲೇಬರ್ ಕೂಲಿ ಒಂದು ಖರ್ಚು ಬರ್ತೈತೆ. ಏಕೆಂದರೆ ಲೇಬರ್ಗಳದ್ದೇ ಸಮಸ್ಯೆ, ಎಲ್ಲಿ ಹುಡುಕಿದ್ರು ಲೇಬರ್ ಸಿಕ್ಕಲ್ಲ. ಲೇಬರ್ಗಳನ್ನು ನಾನು ಹಳ್ಳಿಯಿಂದ ಕರೆಸ್ಕೊಂಡು ಬರ್ತಾರೆ ನಮ್ಮ ಮನೆಗೆ ಖುಷಿಯಿಂದ. ನಾನೇ ಟ್ಯಾಕ್ಟ್ರ್ ಕಳಿಸ್ಕೊಡ್ತೀನಿ, ಟ್ಯಾಕ್ಟ್ರಲ್ಲಿ ಕರ್ಕೊಬರ್ತಾರೆ, ಕೆಲಸ ಮಾಡಿಸ್ತೀನಿ, ಅವ್ರು ದುಡ್ಡು ಕೊಟ್ಟು ಕಳಿಸ್ತೀನಿ ಖುಷಿಯಾಗಿ. ಅವ್ರಿಗೂ ಅರ್ಧ ಹೋದ್ರೂ ನನಗೂ ಅರ್ಧ, ನಾನು ಏನೇ ಫಸಲು ಬೆಳೆದ್ರೂ ನನಗೆ ಬೆಳೆಯಲ್ಲಿ ಅರ್ಧ ದುಡ್ಡು ಸಿಕ್ಕೇ ಸಿಕ್ಕತ್ತೆ. ಈಗ ಹೇಳಿದೆ, ಒಂದು ಸರಿ ಆಲೂಗೆಡ್ಡೆ ಶುಂಠಿ ಎಲ್ಲ ಹಾಕಿದ್ದೆ. ಈಗ 400 ವರ್ಷದಲ್ಲಿ ಎಲ್ಲ ಬಂದು ನನ್ನ ಜಮೀನು ಹತ್ರ ನೋಡೋದ್ರು ಅವಾಗ ನನಗೆ 50 ಲಕ್ಷ ದುಡ್ಡಾಗಿತ್ತು ಸರ್. ಏನು ಸರ್, ಒಂದು 15ರಿಂದ 20 ಲಕ್ಷ ಕೂಲಿ ಖರ್ಚು ಹೋಗಿರ್ಬೋದು, ನನಗೆ 30 ಲಕ್ಷ ದುಡ್ಡು ಉಳೀತು. ಈಗ ಬಾಳೆ ಹಾಕಿದ್ದೆ, ಕೇಳಿ ಬಾಳೆ ಕೊಟ್ಟಿದ್ದೀನಿ ಮಂಡಿಗೆ, 3 ಲಕ್ಷ ರೂಪಾಯಿ ಬಾಳೆಕಾಯಿ ಮಾರಿದೆ. ಈಗ ತೆಂಗಿನ ಮರ ನೋಡ್ಕೊಂಬಂದಿರಿ, ಎಲ್ಲರ ಮರಕ್ಕಿಂತ ನನ್ನ ತೆಂಗಿನ ಮರ ಯಾವ ರೀತಿ ಕಾಯಿ ಬಿಡ್ತಾವೆ. ತೆಂಗಿನಕಾಯಿ ಅವರು ನಾನೇನು 300 ಗೊಬ್ಬರ ಹಾಕ್ತಾಯಿದ್ದೀನ, ತೆಂಗಿನಕಾಯಿ ಭಾಳ ಚೆನ್ನಾಗಿ ಬಿಡ್ತು. ಇವತ್ತು ನನಗೇನು ಬಿಟ್ರುವೆ ಕೃಷಿ ಬಿಡೋವಷ್ಟು ತಾಳ್ಮೆ ಇಲ್ಲ. ನಾನು ಒಂದು ದಿನಕ್ಕೆ ಒಂದು ಸರಿ ಎರಡು ಸರಿ ಜಮೀನು ಹತ್ರ ಹೋಗೇ ಹೋಗ್ತೀನಿ. ಯಾಕೆಂದರೆ ಒಂದು 6 ಎಕರೆ ಪ್ಲಾಟ್ ಇದೆ, ಅದಕ್ಕೆ ತುಂಬ ಒಂದು ದೊಡ್ಡದಾಗಿ ಒಂದು ತೊಟ್ಟಿ ಕಟ್ಸಿದ್ದೀನಿ. ಒಂದು ಸರಿ ಆ ತೊಟ್ಟಿ ತುಂಬಿದ್ರೆ ಒಂದು ಎಕರೆಗೆ ನೀರಾಗುತ್ತೆ.
ಈಗ ಸುಮಾರು 71 ವರ್ಷ ಆಯ್ತು ಅಂತ ಅಂದ್ರಿ, ಈಗಲೂ ಕೈ ಮುಟ್ಟು ಕೆಲಸ ಮಾಡ್ತಾರಲ್ಲ, ಹೆಂಗೆ ಸಾಧ್ಯ ಅದು?
ಸರ್, ನಾನು ಇವತ್ತು ಆಪ್ರೇಷನ್ ಆಗಿದ್ದೆ, ಆದರೂ ನನಗೆ ಕೆಲಸ ಮಾಡೋಕ್ಕೆ ಖುಷಿ ಸರ್. ಒಮ್ಮೆ ನೀವೇ ನೋಡ್ತಾ ಇದ್ದೀರಲ್ಲ, ಬೇಕಾದ್ರೆ ಯಾರು ಬೇಕಾದ್ರೂ ಕೇಳಿ, ಈ ಏರಿಯಾದಲ್ಲಿ ನಾನು ಇವತ್ತು ಬೈಕ್ ಹೊಡಿತೀನಿ, ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. ನನಗೊಂಥರ ಈ ಜಮೀನು ಅಂದರೆ ಬಾಕಿದೇನು ನಾನು ಮೂಟ ಬರೋದು ಅಥವಾ ಇನ್ನೊಂದು ಕೆಲಸನ ಮಾಡೋಕ್ಕಾಗಲ್ಲ, ಇನ್ನೊಂದು ಕೆಲಸಕ್ಕೆ ಯಾವತ್ತೂ ಹೋಗಲ್ಲ. ಜಮೀನಿನ ಕೆಲಸ ಅಂದರೆ ನಾನು ಇವತ್ತು ಖುಷಿಯಾಗಿ ಹೋಗಿ ಜಮೀನು ಹತ್ರ ಕೆಲಸ ಮಾಡಿಸ್ತೀನಿ ಸರ್.
ಈಗ ಅಡಿಕೆ ನೋಡಿದ್ರೆ ಭಾರಿ ಸೊಗಸಾಗಿ ಕಾಣುತ್ತೆ, ತೋಟ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ. ಏನೇನು ಕೆಲಸ ಮಾಡ್ತೀರಾ, ಹೆಂಗ್ ಮಾಡಿದ್ರೆ ಒಳ್ಳೆ ಅಡಿಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ?
ಸರ್, ಅಡಿಕೆ 9 ಅಡಿ 10 ಅಡಿಗೆ ಒಂದೊಂದು ಸೊಸಿ ಹಾಕಿದ್ದೀನಿ. ದೊಡ್ಡ ಟ್ಯಾಕ್ಟ್ರಿಲಿ ಹೊಡೆಯೋಕ್ಕಾಗಲ್ಲ, ಗಿಡಗಳಿಗೆ ಇಟ್ಕೊತವೆ. ಅದಕ್ಕೆ ಆಗಿ ಒಂದು ಟ್ಯಾಕ್ಟ್ರಿ ತಗೊಂಡಿದ್ದೀನಿ, ಸಣ್ಣ ಟ್ಯಾಕ್ಟ್ರಿಯ. ಅಡಿಕೆ ಗಿಡ ಉಳೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಏನಿದ್ರು ರೋಟ್ರಿ ಹೊಡ್ಕೋಬೇಕು, ನೀರು ಹಾಸ್ಕೋಬೇಕು, ಗೊಬ್ಬರ ಹಾಕಬೇಕು. ಅದರಲ್ಲಿ ಮಧ್ಯಕ್ಕೂ ಏನು ಮಾಡಬೇಕು, ನೀರು ಹಾಸ್ತೀವಲ್ಲ, ಇನ್ನೂ ಚಿಕ್ಕ ಸೊಸಿ ಅಲ್ಲ, ಇನ್ನೂ ಫಸಲು ಸಿಗ್ತಾ ಇಲ್ವಲ್ಲ ಸರ್, ಸುಮ್ಮನೆ ಅದಕ್ಕಾರ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜೋಳ ಹಾಕ್ತೀನಿ ಮಧ್ಯಾಹ್ನ ಒಂದು 4-4 ಅರೆ. ಆ ಜೋಳದ ಮೇತ ಸರ್ ಸುಮಾರು ಒಂದು <laughs> ನೀವು ನಂಬ್ತಿರಲ್ಲ ಗೊತ್ತಲ್ಲ, ಅರ್ಧ kg ಬರುತ್ತೆ ಸರ್ ಒಂದು ಗೊನೆ. ಆ ಟೈಪು ಜೋಳ ಬರುತ್ತೆ. ಇವತ್ತು ಹಾಕಿದ್ದೀನಿ ಜೋಳವ, ನೀವು ನೋಡಿಬಿಟ್ರೆ ತುಂಬ ಖುಷಿ ಪಡ್ತೀರಾ, ಆ ಥರನೇ ಬೆಳೆದಿದ್ದೀನಿ ಸರ್.
ಜೋಳ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಮೆಕ್ಕೆಜೋಳ ಏನೇನ್ ಮಾಡ್ಬೇಕಾಗತ್ತೆ?
ಕಡಿಮೆ ಖರ್ಚಲ್ಲಿ ಬೆಳಿಬೋದು ಸರ್. ಹೆಂಗೆ ಅಂತ ಕೇಳಿ, ಇವಾಗ 6-1,500 ರೂಪಾಯಿ ಕೊಡಬೇಕು. ಏನಿಲ್ಲ, ಅದಕ್ಕೆ ಮೇಕೆಜೋಳ ಹಾಕೋಕ್ಕೆ ಟ್ಯಾಕ್ಟ್ರಿಗೆ ನೇಗಿಲು ಮಾಡಿಬಿಟ್ರು ಟ್ಯಾಕ್ಟ್ರಲ್ಲಿ. ಆ ನೇಗಿಲಲ್ಲಿ ಒಂದು ಸರಿ ಅರ ಹೊಡೆದ್ಬಿಡೋದು, ಜೋಳ ಉದುರಿಸ್ತೀವಿ. ಅದಕ್ಕೆ ಇನ್ನೇನು ಕೊಟ್ಟಿಗೆ ಗೊಬ್ಬರ ಎಲ್ಲ ಹೊಡೆದಿರ್ತೀವಿ. ಅದಕ್ಕೆ ಹೆಂಗಾದ್ರೂ ಒಂದು ಸ್ವಲ್ಪ ಏನಾದ್ರು ಬೇಕಾಗ್ತದೆ ಜೋಳ ಜೊತೆ ಮಿನ್ನೂರು ಗೊಬ್ಬರನ ತೆಳ್ಳಗೆ ಬಿಟ್ಬಿಡ್ತೀವಿ. ಆಮೇಲೆ ನಾನು ಏನು ಮಾಡ್ತೀನಿ, ಕೆಲವರು ಒತ್ತಿನಾಗ್ಲು ಹೊಡೆಯೋಕ್ಕೆ ಇದೆಲ್ಲ ಇದು ಮಾಡ್ತಾರೆ, ನಾವು ಅದೆಲ್ಲ ಮಾಡೋಕ್ಕೆ ಹೋಗಲ್ಲ. ಜೋಳ ಉದುರಿಸಿ ರೋಟ್ರಿ ಐತಲ್ಲ ಸರ್, ಆ ರೋಟ್ರಿನ ಮೇಲೆ ರೋಟ್ರ್ ಹೊಡೆದು ಬಿಡ್ತೀವಿ. ರೋಟ್ರ್ ಹೊಡೆದು ಬಿಟ್ಬಿಟ್ರೆ ಸಾಕು, ಜಮೀನು ಹಸನಾಗುತ್ತೆ, ಜಮೀನು ಉಡಿ ಆಗುತ್ತೆ. ತುಂಬ ತುಂಬ ಚೆನ್ನಾಗಿ ನೀವು ಒಂದು ಸರಿ ಬಂದು ನೋಡಿಬಿಟ್ರೆ ತುಂಬ ಖುಷಿ ಪಡ್ತೀರ. ನಾನು ಏನು ಬೆಳಿತೀನಿ ಇವತ್ತು ಎಷ್ಟೋ ಜನ ರೈತರು ಇವತ್ತು ಆಲನಹಳ್ಳಿಲಿರ್ಬೋದು, ಅಂಚಳ್ಳಿ ಇರ್ಬೋದು, ಮಾರನಹಳ್ಳಿಲಿರ್ಬೋದು, ನಮ್ಮನ್ನೊಂದು ಸರಿ ಬಂದು ನೋಡ್ತಾರೆ. ನಮ್ಮ ಜೊತೆನೂ ಕೆಲವು ರೈತರು ಸಂಪರ್ಕದಲ್ಲಿದ್ದಾರೆ ಸರ್. ನಾನೀಗ ಹೆಚ್ಚು ಕಡಿಮೆ 28 ವರ್ಷ ಆಯಿತು ಸೇವಾ ಸಹಕಾರ ಸೊಸೈಟಿಗೆ ಹೋಗಿ. 28 ವರ್ಷದಿಂದಲೂ ಒಂದು 2 ಟರ್ಮು ಅಧ್ಯಕ್ಷನೂ ಆಗಿದ್ದೀನಿ, 2 ಟರ್ಮು ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತೂ ನಾನೇ ಆ ಸೊಸೈಟಿಲಿ ನಡೆಸ್ತಾ ಇದ್ದೀವಿ. ನಮ್ಮ ಒಂದು ಆಡಳಿತಕ್ಕೆ ಹೋಗ್ಬೇಕಾದ್ರೆ ಅವತ್ತು ಸೊಸೈಟಿ ಲಾಸ್ ಇತ್ತು. ಇವತ್ತು 13 ಕೋಟಿ ರೂಪಾಯಿ ಬೆಳೆ ಸಾಲ ಕೊಟ್ಟಿದ್ವಿ. ಆಮೇಲೆ ಒಂದು 10 ಕೋಟಿ ಒಡವೆ ಸಾಲ ಕೊಟ್ಟಿದ್ವಿ. ಒಂದು 8 ಕೋಟಿ ಮಹಿಳಾ ಸಂಘಕ್ಕೆ, ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ವಿ. ಇವತ್ತು ಹೆಚ್ಚು ಕಡಿಮೆ ನಮ್ಮದು ಡೆಲ್ಲಿ ಗಂಟಲು ಹೆಸರಾಗಿರೋ ಅಂಥದ್ದು ನಮ್ಮ ಮೊಸಳೆ ಹೊಸಳ್ಳಿ ಸೊಸೈಟಿ ಸರ್. ಅದರಲ್ಲಿ ಇವತ್ತು ನಾನೂ ಒಬ್ಬ ಡೈರೆಕ್ಟಾಗಿದ್ದೀನಿ.
ಸೊಸೈಟಿಗಳು ಚೆನ್ನಾಗಿ ನಡಿಬೇಕು ಅಂತ ಅಂದ್ರೆ ಹೆಂಗಿರ್ಬೇಕು ಆಡಳಿತ?
ಇವತ್ತು ಏನು ಮಾಡ್ಬೇಕಾದ್ರೂ ಬೋರ್ಡು ಚೆನ್ನಾಗಿದ್ದರೆ, ಈ ಮನೇಲಿ ಯಜಮಾನ ಚೆನ್ನಾಗಿದ್ರೆ ಮನೆ ಚೆನ್ನಾಗಿರ್ತದಲ್ಲ, ಹಂಗೆ ಸೊಸೈಟಿಗೆ ಸೇರ್ಕೊಳ್ಳೋ ಅಂಥ ಡೈರೆಕ್ಟರ್ಗಳು, ಮೆಂಬರ್ಗಳು ಚೆನ್ನಾಗಿದ್ಬಿಟ್ರೆ ಅದನ್ನು ಯಾವ ಹಂತಕ್ಕೆ ಬೇಕಾದ್ರೂ ತಗೊಂಡೋಗಿಡ್ಬೋದು ಸರ್.
ಈಗ ಚೆನ್ನಾಂಬಿಕಾ ರೈತ ಉತ್ಪಾದಕ ತೋಟಗಾರಿಕಾ ಕಂಪನಿ ಅಥವಾ ಈ FPO ಏನಿದೆಯೋ ಇದರ ಅಧ್ಯಕ್ಷರಾಗಿ ಕೂಡ ನೀವು ಕೆಲಸವನ್ನ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಧ್ಯಕ್ಷ. ಅದು ನನಗೆ ಸೊಸೈಟಿಗೆ ಬಿಟ್ಬಿಟ್ಟು ಸೊಸೈಟಿ ಬೇರೆಯವರು ಈಶ್ವರಪ್ಪ ಅಂತ ಆಲೆನಹಳ್ಳಿಲಿ ಅವರು ಅಧ್ಯಕ್ಷರಾಗಿದ್ದಾರೆ. ಈಗ ನಾನು ಅದರಿಂದ ಬಿಟ್ಟು FPOದಲ್ಲಿ ನಾನೇ ಅಧ್ಯಕ್ಷ ಆಗಿದ್ದೀನಿ ಸರ್.
ಈಗ ಒಂದು FPO ಇರೋದ್ರಿಂದ ರೈತರಿಗೆ ಈಗ ನಿಮ್ಮಂಥವ್ರಿಗೆಲ್ಲ ಏನು ಅನುಕೂಲ ಆಗುತ್ತೆ ಅಂತೀರಿ?
ಸರ್, ಅದೊಂದು FPO ಇರೋದ್ರಿಂದ ತುಂಬ ಜನಕ್ಕೆ ಭಾಳ ಭಾಳ ಅನುಕೂಲ ಆಗುತ್ತೆ ಸರ್. ಇವತ್ತು ಔಷಧಿಯ 1700 1800ರಲ್ಲಿ ಮಾರ್ತಾರೆ ಕಳೆನಾಶಕ ಎಲ್ಲ. ನಾವು 1450 1500ಕ್ಕೆಲ್ಲ ಕೊಡ್ತೀವಿ ಸರ್. ನಾವೇನೊಂದು 50-100 ರೂಪಾಯಿ ಲಾಭ. ನಮ್ಮ COಗೆ ನಮ್ಮ ಅಟೆಂಡರ್ಗೆ ಸಂಬಳ ಸಿಕ್ಕ ಮಟ್ಟಕ್ಕೆ ಲಾಭಕ್ಕೆ ಇದು ಮಾಡ್ಕೊಂಡು ತೀರಾ ಹೆಚ್ಚಿನ ಲಾಭದ ಅಂಶ ಆಸೆ ಪಡ್ತಿಲ್ಲ ಸರ್. ಕಡಿಮೆ ಲಾಭದಲ್ಲಿ ನಾವು ಮಾರ್ಕೊಂಡು ಶುಕ್ರವಾರ 1 ಲಕ್ಷದಿಂದ 1.5 ಲಕ್ಷ ವ್ಯಾಪಾರ ಆಗುತ್ತೆ. ರೈತರು ಮಳೆ ಓದು ಬೇಕು ಒಂದು ದಿವಸ ಒಳ್ಳೆ ವ್ಯಾಪಾರ ಆಗುತ್ತೆ ಸರ್. ಕೆಲವು ದಿನ 20,000ನೂ ಆಗುತ್ತೆ. ಈಗೆಲ್ಲ ಈಗ ಒಂದು ತಿಂಗಳಿಂದ ಇಲ್ಲಿಗೆ 16 ಲಕ್ಷನ 18 ಲಕ್ಷನ ವ್ಯಾಪಾರ ಆಗಿದೆ ಸರ್.
ಶುಂಠಿನೂ ಕೂಡ ನೀವು ಪ್ರತಿ ವರ್ಷ ಬೆಳಿತೀರಿ, ಈ ವರ್ಷನೂ ಕೂಡ ಒಳ್ಳೆ ಬೆಳೆ ಬಂದಿದೆ. ಒಳ್ಳೆ ಬೆಳೆ ಬರಬೇಕು ಅಂದ್ರೆ ಶುಂಠಿದು ಏನೇನು ಮಾಡಬೇಕಾಗುತ್ತೆ?
ಶುಂಠಿ ಹಾಕುವಾಗ ತಳಗ ಒಂದು ಗುಕ್ಕೆಯಲ್ಲಿ ಗುಣಿ ಮಾಡ್ತೀವಿ. ಗುಣಿ ಮಾಡಿ ಶುಂಠಿ ಹಾಕ್ಬೇಕಾರೆ ಒಂದು ಸ್ವಲ್ಪ ಬೇವಿನ ಹಿಂಡಿ ಬೇರಿಸಿದರೆ ತುಂಬ ಚೆನ್ನಾಗಿರ್ತದೆ. ತಳಕ್ಕೆ ಬೇವಿನ ಹಿಂಡಿ ಒಂದು ಸ್ವಲ್ಪ ಕಾಳುಗಳನ್ನು ಹಾಕಿದರೆ ಹುಳ ಬೀಳಲ್ಲ ಸರ್. ಬೇವಿನ ಹಿಂಡಿ ಹಾಕಿ ಒಂದು ಸ್ವಲ್ಪ ಮೇಲೆ ಅದೇ ಕುರಿ ಗೊಬ್ಬರ ಈ ಕೋಳಿ ಗೊಬ್ಬರ ಎಲ್ಲ ಇಟ್ಟಿರ್ತೀವಲ್ಲ ಸರ್, ತೆಳ್ಳಗೆಲ್ಲನೂ ಬಿಟ್ಬಿಟ್ಟು ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಪಾತಿ ಮಾಡಿ ಅದಕ್ಕೊಂದು ಸ್ವಲ್ಪ ಹುಲ್ಲು ತರಗು ಮುಚ್ಚಿ ಅದನ್ನು ಹುಟ್ಟಿ ಬರೋ ಗಂಟಲ್ವೇ ನೀರು ಹೊಡ್ಕೊತ ಸ್ಪ್ರಿಂಕ್ಲರು ಎಲ್ಲ ಮಾಡಿ ನೀರು ಹೊಡ್ಕೊತ ಇದ್ದರೆ ಶುಂಠಿ ಹುಟ್ಟಿ ಬರುತ್ತೆ. ಹುಟ್ಟಿ ಬರೋದ್ರೊಳಗೆ ಹಳ ಹುಟ್ಟಿಬಿಡ್ತದೆ ಜೋರಾಗಿ. ಹಳ ಹುಟ್ಟಿದಾಗ ಶುಂಠಿಗೆ ಕಳೆನಾಶಕ ಹೊಡಿತೀವಿ. ಕಳೆನಾಶಕ ಹೊಡಿಲಿಲ್ಲ ಅಂದರೆ ಕಳೆ ಕೀಳಕ್ಕೆ ಕಷ್ಟ ಆಗುತ್ತೆ. ಆ ಕಳೆನಾಶಕ ಹೊಡೆದು ಇನ್ನೊಂದು ಸರಿ ಎಲ್ಲನೂ ಇದು ಮಾಡಿದಾಗ ಶುಂಠಿ ಮ್ಯಾಕ್ ಬಂದಮೇಲೆ ಕಳೆನಾಶಕ ಹೊಡಿಬಾರ್ದು. ಆವಾಗ ಶುಂಠಿ ಹುಟ್ಟು ಬರುತ್ತೆ. ಶುಂಠಿ ಹುಟ್ಟು ಬಂದಮೇಲೆ ಕಳೆ ಪಳೆ ತೆಗೆದು ಮತ್ತೊಂದು ಸ್ವಲ್ಪ ಮಿನ್ನೂರು ಗೊಬ್ಬರ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಕೊಟ್ಟು ಒಂದು ಕೋಟ ಮಣ್ಣು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಬೇವಿನ ಹಿಂಡಿ ಎಷ್ಟು ಹಾಕಬೇಕು?
ಸರ್? ಏನೊಂದು 25-30 ಗ್ರಾಮ್ ಹಾಕಿದ್ರೆ ಸಾಕು ಸರ್.
ಪ್ರತಿ ಗುಣಿಗೂ ಕೂಡ ಹಾಕಬೇಕು.
1 kg ಅಷ್ಟು ಒಂದು 20 ಬಡ್ಡ ಗಂಟೆ ಹಾಕ್ಬೋದು.
ಈ ತರದ ಮಾಡೋದ್ರಿಂದ ಯಾವುದೇ ರೋಗ ಬರೋದಿಲ್ಲ,
ಬರಲ್ಲ ಸರ್, ಕಡಿಮೆ ಆಗುತ್ತೆ. ಬೇವಿನ ಹಿಂಡಿ ಭೂಮಿ ಬೀಳೋದ್ರಿಂದ ಕಡಿಮೆ ಆಗುತ್ತೆ ಸರ್.
ಹಂಗಾಗಿ ರೋಗರಹಿತವಾಗಿ ನೀವು ಶುಂಠಿನ ಬೆಳೀತಾ ಇದ್ದೀರಿ.
ಬೆಳಿತೀವಿ ಸರ್.
ಶುಂಠಿ ಈ ಸರಿ ಅಂತೂ ಒಳ್ಳೆ ಬೆಲೆ ಬಂದಿದೆ.
ಇಲ್ಲ, ಈಗ ಒಳ್ಳೆ ಬೆಲೆ ಬಂದಿದೆ. ನಾವು ಏನು ಬೆಲೆ ಬಂದರೂ ಈಗ ಸದ್ಯಕ್ಕೇನು ಕೊಡಲ್ಲ. ಏನಿದ್ರೂ ನಾವು ಒಂದು 10 ತಿಂಗಳಾರ ತುಂಬಲೇಬೇಕು.
ಹೌದು.
ಅದೇನು ರೇಟಾರ ಬರಲಿ, ಆಗ ಇಳುವರಿ ಬರುತ್ತೆ. ಇವಾಗ ಕೊಟ್ಟರೆ ಏನು ಇಳುವರಿ ಇಲ್ಲ, ತೂಕ ಬರಲ್ಲ. ಇವಾಗಲೂ ಹೊಸ ಶುಂಠಿ ಎಲ್ಲ 6,000 5,000 ಅಂತ ಹೇಳ್ತಾವ್ರೆ. ಈಗ ಏನು ರೋಗ ಪಾಗ ಬಿದ್ದರೂ ಅವ್ರು ಕಿತ್ಕೊಡ್ತಾರೆ ಒಂದು ದಿನ. ಒಳ್ಳೆಯವ್ರು ಯಾರು ಈಗ ಸಾಮಾನ್ಯ ಕಿತ್ಕೊಡಲ್ಲ ಸರ್.
ಈ ಕೃಷಿ ಭೂಮಿಯಿಂದ ಏನೇನು ಅನುಕೂಲ ಮಾಡ್ಕೊಂಡ್ರಿ ಗೌಡ್ರೆ ನೀವು?
ಸರ್, ನಾನು ಈ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟಕ್ಕೆ ನಾನು ಸಂಪಾದನೆ ಮಾಡಬೇಕು ಅಂದರೆ ನನಗೆ ಕೃಷಿಯಿಂದಲೇ. ನಾನು ಹೇಳಿದೆ 400 ಚೀಲ ರಾಗಿ ಆಗಿತ್ತು. ಬರೀ ಆ ಖರ್ಚು ಮಾಡಿದ್ದಕ್ಕೆ ಹುಲ್ಲು ಮಾರಿದೆ, ಒಳ್ಳೆ ರೇಟ್ ಸಿಕ್ಕು. ನಾನೇ 3,000 ರೂಪಾಯಲ್ಲಿ ಕೆಲವು ರಾಗಿ ಮಾರಿದೆ.
ಹಂಗಾಗಿ ಒಳ್ಳೆ ಅನುಕೂಲವೇ ಇದೆ.
ಅನುಕೂಲ ಆಯ್ತು
ಈ ಕೃಷಿ ತುಂಬಾ ಕಷ್ಟ ಅಂತ ಅಂತಾರಲ್ಲ, ಯಾಕೆ ಮತ್ತೆ?
ಸರ್. ಲೇಬರ್ ಸಿಗ್ತಾರೆ ಕಷ್ಟ. ಈಗ ನಮಗೆ ಲೇಬರ್ದು ಸಮಸ್ಯೆ ಇಲ್ಲ. ನಾನು ಲೇಬರ್ನ ಯಾವ ಊರಲ್ಲಾರಾಗಲಿ ನನಗೆ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ವಿ. ಈಗ ನೋಡಿ, ನ್ಯಾಮನಹಳ್ಳಿಲಿ ಸಣ್ಣಣ್ಣವ್ರ ಮನೆ ಅಂದರೆ ಖುಷಿ ಬರ್ತಾರೆ, ಈ ಕುರುಬ್ರಹಳ್ಳಿಲಿ ಬರ್ತಾರೆ, ಮಾರನಹಳ್ಳಿಲಿ ಬರ್ತಾರೆ. ಲೇಬರ್ಗೆ ನನಗೇನು ಕೊರತೆ ಇಲ್ಲ ಸರ್. ನಾವು ಅವತ್ತಿನ ದುಡ್ಡು ಅವತ್ತೇ ಕೊಡ್ತೀವಿ. ಇಲ್ಲ ಬಡವ್ರ ಬಗ್ಗೆ ಏನಾರ ಕಷ್ಟ ಸುಖ ಬೇಕು ಅಂದರೆ ನಾನು ಮುಂಚೆಗೆ ಕೊಟ್ಟಿರ್ತೀನಿ. ನನಗೆ ಯಾರೂ ಇಲ್ಲಿ ಗಂಟೆ ಲೇಬರ್ ತೊಂದರೆ ಕೊಟ್ಟಲ್ಲ ಸರ್.
ಈ ಮೂಟೆ ಗೊಬ್ಬರ ಹಂಗಾರೆ ಬಳಕೆ ಮಾಡೋದೇ ಇಲ್ವಾ ನೀವು?
ಕಡಿಮೆ ಸರ್, ಮೂಟೆ ಗೊಬ್ಬರ ತುಂಬ ಕಡಿಮೆ,
ಯಾವುದೇ ಬೆಳೆ ಮಾಡಿದ್ರು ಕೊಟ್ಟಿಗೆ ಗೊಬ್ಬರನೇ.
ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಮಾಡ್ಕೊತೀವಿ. ನಾವು ಏನು ಬೆಳೆ ಮಾಡ್ಬೇಕಾದ್ರೂ ಮಿನ್ನೂರು ಗೊಬ್ಬರ ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟೇ ಭೂಮಿಲಿ ಫಸಲು ಚೆನ್ನಾಗಿ ಬರುತ್ತೆ. ಮಿನ್ನೂರು ಗೊಬ್ಬರ ಹಾಕ್ಬಿಟ್ರೆ ಏನಾಗುತ್ತೆ, ಭೂಮಿ ಕರ್ಗಾಗುತ್ತೆ, ಒಪ್ಕೋತೀನಿ, ಬೆಳೆನೂ ಬರುತ್ತೆ. ಅಂದರೆ ಅಷ್ಟು ಇಳುವರಿ ಸಿಕ್ಕಲ್ಲ, ಖರ್ಚು ಜಾಸ್ತಿ ಬರುತ್ತೆ.
ಸಿಗೋದಿಲ್ಲ. ಈ ಕೊಟ್ಟಿಗೆ ಗೊಬ್ಬರ ಆಗ್ಬೋದು, ಕಾಂಪೋಸ್ಟ್ ಗೊಬ್ಬರ ಆಗ್ಬೋದು, ಅದನ್ನೇ ಜಾಸ್ತಿ ಹಾಕಕ್ ಹೋದ್ರೆ ಹೆಚ್ಚು ಖರ್ಚಾಗುತ್ತೆ ಅಂತ ಹೇಳ್ತಾರೆ ತುಂಬಾ ಜನ.
ಇಲ್ಲ ಸರ್, ಅದ್ರದ್ದು ಏನು ಅಷ್ಟು ಖರ್ಚು ಬರಲಾರ್ದು, ನಾವು ಮಾಡ್ಕೊಳ್ಳೋ ಅಂಥದ್ದಲ್ಲಿದೆ ಸರ್. ಗೊಬ್ಬರ ನಮ್ಮಿಂದ ಮಾಡ್ಕೊಳ್ಳೋದ್ರಲ್ಲಿ ನಮಗೆ ಅನುಕೂಲ ಆಗುತ್ತೆ. ಈಗ ಕೆಲವ್ರು ಏನು ಮಾಡ್ತಾರೆ, ಕಳೆ ಯಾ ಎಸಿ ಹತ್ಲೆಗೆ ಅಂತಾರೆ, ನಾವು ಕಳೆ ಹಾಕಿ ಕರಗಿಸ್ತೀವಿ, ಅದೇ ನಮಗೆ ಗೊಬ್ಬರ ಆಗುತ್ತೆ. ಈಗ ನಾನು ಹೇಳಿದ್ನಲ್ಲ, ಹಿಂಗೆ ದನಿನ ಗೊಬ್ಬರ ಎಲ್ಲನೂ ಹಾಕೋದ್ರಿಂದ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ ಸರ್.
ನಿಮಗೆ ಬೇಕಾದಷ್ಟು ಬೆಳೆಗೆ ಬೇಕಾದಂತಹ ಗೊಬ್ಬರವನ್ನು ನೀವೇ ಉತ್ಪಾದನೆ ಮಾಡ್ಕೊಳ್ತೀರಾ, ಕೊಂಡ್ಕೊಳ್ತೀರಾ?
ಇಲ್ಲ, ಎಲ್ಲನೂ ನಾವು ಉತ್ಪನ್ನ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅಷ್ಟು ಕೊಂಡ್ಕೊತೀವಿ. ಇಲ್ಲಿ ಯಾರ್ದು ತಿಪ್ಪಲ್ಲಿ ಕೊಡ್ತೀನಿ ಅಂತಾರೆ, ಈ ಬಡವರು ಬಗ್ಗರು ಕೆಲವ್ರು ಮಾರ್ತೀನಿ ಅಂತಾರಲ್ಲ, ಅವ್ರ ಹತ್ರಲ್ಲೂ ತಗೋತೀವಿ. ಕೆಲವು ಹೊರಗಡೆಯಿಂದ ತಮಿಳ್ನಾಡು ಕಡೆಯಿಂದ ಗೊಬ್ಬರ ತತ್ತಾರಲ್ಲ ಲಾರಿಲಿ, ಆ ಗೊಬ್ಬರನೂ ತಗೋತೀವಿ
ಮುಂದಿನ ದಿವಸಗಳಲ್ಲಿ ಕೃಷಿಗೆ ಸಂಬಂಧಪಟ್ಟಂಗೆ ಇನ್ನೂ ಏನೇನ್ ಮಾಡಬೇಕು ಅಂತ ಆಲೋಚನೆ ಇದೆ?
ಸರ್. ಈಗ ಒಂದು ಮೇಕೆ ಫಾರಂ ಮಾಡಬೇಕು ಅಂತ ಯೋಜನೆ ಹಾಕಿದ್ದೀನಿ. ನನ್ನ ಕೈಲಿ ಎಲ್ಲನೂ ಮಾಡೋಕ್ಕೆ ಶಕ್ತಿ ಇಲ್ಲ. ಯಾಕೆಂದರೆ ನನಗೆ ಇಬ್ಬರಾಳು ಮಕ್ಕಳವ್ರೆ, ಒಬ್ಬ ಮಗ ನೌಕರಿಲಿ ಹೋಗ್ತಾನೆ, ಒಬ್ಬ ಮಗ ವ್ಯವಸಾಯದ ಕಡೆ ಓಡಾಡ್ಕೊಂಡು ಮಾಡ್ಕೊಂಡವನೇ. ನನಗೇನಪ್ಪ ಅಂದರೆ ಚಟ, ಈ ಜನ ಲೇಬರ್ ಇರೋದ್ರಿಂದ ಮಾಡ್ಕೊಂಡು ಹೋಗ್ತಾರೆ. ಗುಂಜಾವ್ ಫಾರಮಲ್ಲಿ ಅಲ್ಲಿ ಹೋಗಿದ್ದೆ, ನನ್ನ ಒಂದು ಮೀಟಿಂಗಿಗೆ ಕರೆದಿದ್ರು, ಮಂಡ್ಯದಿಂದ ಬಂದಿದ್ರು, ಬೆಂಗಳೂರಿಂದ ಎಲ್ಲ ಕಡೆಯವ್ರನ್ನೂ ಕರೆದಿದ್ರು, ನನ್ನನ್ನು ಕರೆದ್ರು. ಒಂದು ಮೀಟಿಂಗ್ ಹೋಗಿದ್ದೆ ಸರ್. ಅಲ್ಲಿ ಕುರಿ ಸಾಕಿದ್ದಾರೆ ಫಾರಮಲ್ಲಿ, ಎತ್ತು ಸಾಕ್ಯವ್ರೆ, ಎಲ್ಲ ಥರದ ಪ್ರಾಣಿನೂ ಸಾಕ್ಯಾರೆ. ಆಮೇಲೆ ಯಂತ್ರಗಳನ್ನು ಹುಲ್ಲು ಬಡಿಯೋಕ್ಕೆ ಮಿಷಿನನ್ನು ತಂದಿಟ್ಟವ್ರೆ, ಆಮೇಲೆ ಹೊಲ ಕೊಯ್ಯೋ ಮಿಷಿನ್ ತಂದಿಟ್ಟಿದ್ದಾರೆ, ಆಮೇಲೆ ಕಳೆ ಕೀಳೋಕ್ಕೆ ಯಂತ್ರಗಳನ್ನು ಮಾಡಿ ಇಟ್ಟಿದ್ದಾರೆ. ಅವರು ಹೆಚ್ಚು ಕಡಿಮೆ ಆ ಫಾರಮ್ನವರು 300 ಎಕರೆ ಜಮೀನನ್ನು ಸಾಗುವಳಿ ಮಾಡ್ತಾವ್ರೆ. ಅವ್ರು ನೋಡಲೇಬೇಕು ಅಂತ ಹೋದೆ. ಹಂಗೆ ನಾನು ಎಲ್ಲೆಲ್ಲಿ ದೊಡ್ಡ ರೈತರು ಏನೇನೋ ಜಮೀನಲ್ಲಿ ಬೆಳೆ ಬೆಳೀತಾರೆ, ಸೋಮನಹಳ್ಳಿ ಕಾವಲಲ್ಲಿ ಬೇಕಾದಷ್ಟು ಬೆಳೆ ಮಾಡಿದ್ದಾರೆ. ನಾನು ಸೋಮನಹಳ್ಳಿ ಕಾವಲಿಗೆ ಎಷ್ಟು ಸರಿ ಹೋಗಿದ್ದೀನಿ ಕೇಳಿ ನೋಡಿ DD ಅವ್ರನ್ನೇ. ನನಗೇನೋ ಅವರು ಒಂದು ಸರಿ ಕರೆದು ಹೋಗಿ ಅಂದರೆ ಎಲ್ಲಿ ಒಳ್ಳೆ ಬೆಳೆ ಬೆಳೀತಾರೆ ಅಂದರೆ ನಾನು ತಮಿಳ್ನಾಡಿಗೆಲ್ಲ ಹೋಗಿ ನೋಡ್ಕೊಂಬಂದಿದ್ದೀನಿ. ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ನನಗೆ ತುಂಬ ಆತ್ಮೀಯರಿದ್ದಾರೆ. ಅವ್ರ ಕಡೆಯಿಂದಲೇ ನಾನು ಟಮಾಟೆ ಎಲ್ಲ ಬೆಳೆಯೋದು ಕಲ್ತಿದ್ದೆ. ಏನೋ ದುರಾದೃಷ್ಟಕ್ಕೆ ವರ್ಷಕ್ಕೆ ಹಾಕ್ಲಿಲ್ಲ. ಈಗ ನಮ್ಮ ಸ್ನೇಹಿತರೊಬ್ರು ಹೇಳ್ತಾಯಿದ್ರು ಟಮಾಟೆ ಹಾಕಿ ಒಳ್ಳೆ ದುಡ್ಡಾಯಿತು ಅಂತ. ಹಂಗೆ ಈ ವರ್ಷ ನಾನು ಟಮಾಟೆ ಹಾಕ್ಲಿಲ್ಲ. ಕಳೆದ ವರ್ಷ ಹಾಕಿದ್ದೆ, ಅಂದರೆ ಒಳ್ಳೆ ದುಡ್ಡಾಯ್ತು ಕಳೆದ ವರ್ಷಲೂ. ನಾನು ಕಡಿಮೆ ರೇಟಲ್ಲಿ ಮಾರಿದೆ ಟಮಾಟೆಯ, ಆದರೂ ನನಗೆ ದುಡ್ಡಾಯಿತು. ಏನಿಲ್ಲ, ಹುಳ ಬೀಳ್ದಂಗೆ, ಕಾಯಿ ಕೊರಿದಂಗೆ, ದಾರ ಕಟ್ಟೋದ್ರಲ್ಲಿ ಅದೆಲ್ಲನೂ ಮೇಂಟೈನ್ ಮಾಡ್ಕೊಬಿಟ್ರೆ ಇವತ್ತು ನೋಡಿ ಸರ್, ಮನೇಲಿ ಜನ ಅವರೇ ಅಂತಂದರೆ ನಾವು ನೌಕರಿ ನೌಕರಿ ಅಂತಲೇ ಆಸೆ ಪಡಬಾರ್ದು. ನೌಕರಿ ನೌಕರಿ ಅಂತಲೇ ಆಸೆ ಪಟ್ಟರೆ ಆ ಮನುಷ್ಯ ಮೇಲೆ ಬರೋದು ಕಷ್ಟ ಆಗುತ್ತೆ. ಕೆಲವ್ರ ಮಲ್ಲಿ ಏನು ನನಗೆ ಆಗೋದಿಲ್ಲ, ನಾನು ನೌಕರಿಗೆ ಹೋಗ್ಬೇಕು, ನನಗೆ ದುಡ್ಡು ಕೊಡು ಅಂತ. ಅವ್ರ ಅಪ್ಪ ಎಲ್ಲಿ ಕೊಡ್ತಾನೆ ಸರ್ ದುಡ್ಡ? ನಾವು ಜಮೀನಲ್ಲಿ ಬೆಳೆದ್ರೆ ದುಡ್ಡು ಉತ್ಪತ್ತಿ ಆಗೋದು. ಈಗ ನೋಡಿ, ನಾನು ಹೇಳಿದೆ, ಇವತ್ತು ಜೋಳ ಬೆಳೆದ್ರೂ ಇವತ್ತು 2,000 ರೂಪಾಯಿ ಕಡಿಮೆ ಜೋಳ ಹೋಗಲ್ಲ. ರಾಗಿ ಬೆಳೆದ್ರೆ 2,500 ರೂಪಾಯಿ ಕಡಿಮೆ ರಾಗಿ ಹೋಗಲ್ಲ. ಇವತ್ತು ಒಂದು ಬುಟ್ಟಿ ಟಮಾಟೆ ಹಣ್ಣು ಮೆಣಸಿನ್ಕಾಯಿನ ಬೆಳೆದ್ರೆ ಇವತ್ತು KG 40 ರೂಪಾಯಿ, 50 ರೂಪಾಯಿನಿಂದ 100 ರೂಪಾಯಿ ಗಂಟಲೂ ಇದೆ. ಕಾಲು KG 10 ರೂಪಾಯಿ, 20 ರೂಪಾಯಿ ಮಾರ್ತಾರೆ. ಇವತ್ತು ಯಾವ ಬೆಳೆಗೆ ರೇಟ್ ಇಲ್ಲ ಸರ್. ಇವತ್ತು ಏನಪ್ಪ ಅಂದರೆ ಕೂಲಿ ಜಾಸ್ತಿ ಆಗೈತೆ ಅಂತ ಹೇಳ್ತಾರೆ. ಇವತ್ತು ಬೆಳೆನೂ ಅಷ್ಟೇ ಜಾಸ್ತಿ ಆಗಿತ್ತಲ್ಲ ಸರ್. ಇವತ್ತು ಕೂಲಿ 300 ರೂಪಾಯಿ ಆಗಿರ್ಬೋದು, ಬೆಳೆನೂ ಅಷ್ಟೇ ಜಾಸ್ತಿ ಆಗಿದೆ ಸರ್. ಜನ ಅದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಏನಪ್ಪ ಅವ್ನಿಗೆ 500 ರೂಪಾಯಿ ಕೂಲಿ ಹಂಗಪ್ಪ ಕೊಡೋದು ಅಂತ ಕೆಲವರು ಯೋಚನೆ ಮಾಡ್ತಾರೆ. ನಾನು ಖಂಡಿತವಾಗಿ ಯೋಚನೆ ಮಾಡಲ್ಲ. ಇವತ್ತು ಆ ಮನುಷ್ಯಗೆ 500 ರೂಪಾಯಿ ಕೊಟ್ಟರೆ ನನ್ನ ಜಮೀನಲ್ಲಿ 600 ರೂಪಾಯಿ ಆದಾಯ ಆಗುತ್ತೆ. 500 ರೂಪಾಯಿ ಹೋಗಿಬಿಡ್ಲಿ, 100 ರೂಪಾಯಿ ಉಳ್ಕೊಳ್ಳಿ ಅಂತ ನಾನು ಲೆಕ್ಕ ಹಾಕ್ತೀನಿ ಸರ್.
ಒಳ್ಳೊಳ್ಳೆ ಅನುಭವಗಳನ್ನು ಹಂಚ್ಕೊಂಡ್ರಿ ದೇವೇಗೌಡ್ರೆ. ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೆಂಗೆ? ನಿಮ್ಮ ಫೋನ್ ನಂಬರ್ ಹೇಳಿ.
ಸರ್, ನನ್ನ ಫೋನ್ ನಂಬರು 9901858261.
ಇನ್ನೊಂದ್ಸಾರಿ ಹೇಳಿ.
9901858261.
ಒಳ್ಳೆಯದು ದೇವೇಗೌಡ್ರೆ, ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನು ಇವತ್ತು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಇದುವರೆಗೆ ಕೃಷಿ ಬದುಕಿನ ಅನುಭವ ಕುರಿತಂತೆ ಹಾಸನ ತಾಲೂಕು ಮೊಸಳೆ ಹೊಸಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕ MB ದೇವೇಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.